ನಮ್ಮೂರಿನ ಸಮುದ್ರ ತೀರದಲ್ಲಿ ಒಂದು ಪಯಣ. ಇಲ್ಲಿ ಇದುವರೆಗೂ ನೀವು ಯಾರು ಈ ಪ್ಲೇಸಿಗೆ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ನಮ್ಮೂರು. ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನೀವೆಲ್ಲ ಆರಾಮಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ಕ್ಷೇಮವಾಗಿದ್ದೀನಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮಡಿಗುಡ್ಡಿ ಸಮುದ್ರ ತೀರ. ನೋಡಿ ಯಾವ ರೀತಿ ಇದೆ ಪ್ಲೇಸ್ ಅಂತ. ಇದೇ ನಮ್ಮೂರಿನ ಸಮುದ್ರ ತೀರದ ಅಚ್ಚರಿಯುತವಾದಂಥ ಸೌಂದರ್ಯ. ಇಲ್ಲಿ ನೋಡಿ ಅವರು ಬಲೆ ಹಾಕ್ತಾ ಇದ್ದಾರೆ. ಒಬ್ಬಂಟಿ ನಾವಿಕ, ಇಲ್ಲಿಯ ಸ್ಥಳೀಯರವರು. ನೋಡಿ, ಹ್ಞೂ ಇಲ್ಲಿ ಬಿದ್ದವ್ರು ಮಾತ್ರ ಜನ್ಮ ಹೋದ್ರು ಬದುಕು ಬರೋಕ್ಕೆ ಸಾಧ್ಯನೇ ಇಲ್ಲ. ಓ ಯಾರು ಯಾರಿಗೂ ಕೆಳಗೆ ಹೋಗ್ಬೇಡ, ಮತ್ತೆ ಕೆಳಗೆ ಹೋಗೋದು ಬೇಡ.
ಅಲ್ಲಿ ಅಲ್ಲಿ ಜಳಿ ಜಳಿ ಜಳಿ
ಹಾಂ, ಜಳ್ಳಿ ಎಲ್ಲ ಕಾಣ್ತಾವನೆ. ಇಲ್ಲಿ ನೋಡಿ ಜಳ್ಳಿ, ನೋಡಿ ಜಳ್ಳಿ ಜಳ್ಳಿ. ಇದು ಸಮುದ್ರ ತೀರದ ಜಳ್ಳಿಗಳು ಕಾಣಿಸ್ತಾ ಇದೆಯಾ? ಓಡ್ತಾ ಇದೆ. ಯಾರು ಇಲ್ದಾಗ ಇಂಥ ಒಂದು ಪ್ಲೇಸಲ್ಲಿ ಬಂದು ಕುತ್ಕೊಂಡು ಬಿಡ್ತವೆ. ಇದೇ ಮಡಿಗುಡ್ಡಿ. ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇವಾಗ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬಾ. ನೋಡಿ ಯಾವ ರೀತಿ ಇದೆ ನೋಡಿ. ನಮ್ಮೂರಿನ ಸಮುದ್ರ ತೀರ
ನೋಡದು ಯಾವ ತರ
ನೋಡಿ ನೋಡಿ ನೋಡಿ, ಯಬ್ಬಾ ಎಂತ ಅಲೆ ಹೊಡಿತದ. ಇದು ಒಂದು ಜೀವಿ. ಇಲ್ಲಿ ನೋಡಿ ಈ ರೀತಿ ಇದೆ. ಇದನ್ನು ಮುಟ್ತೀನಿ ಈಗ. ಇದನ್ನು ಮುಟ್ಟಿದ್ರೆ ಮುನಿ ಥರ ಒಂದು ಗಿಡ ಇದೆಯಲ್ಲ, ನಾಚಿಕೆ ಗಿಡ, ಅದೇ ಥರ ಇದು ನೋಡಿ. ನೋಡಿ ಇದೊಂದು ಜೀವಿ, ಇದು ಯಾವ ರೀತಿ ಇರುತ್ತೆ ನೋಡಿ. ನಮ್ಮ ಪ್ರಕೃತಿಯ ವಿಸ್ಮಯಗಳಲ್ಲಿ ಇದು ಕೂಡ ಒಂದು. ನೋಡಿದ್ರ?
ಇದೇನಂತ ಗೊತ್ತಾ ನಿಮಗೆ? ತೆಗಿತಾ ಇದ್ದೀನಿ, ತೋರಿಸ್ತೀನಿ. ಇದು ಗೊತ್ತಾ? ನೀಲಿ ಕಲ್ಲು. ಇದ್ರ ಒಳಗೆ ಇರೋದನ್ನು ನಾವು ತಿಂತೀವಿ. ಇದು ಕೂಡ ಹಾಗೆ, ಇದು ಕೂಡ ಹಾಗೆ. ಇದಕ್ಕೆ ನಾವು ಈ ಕಡೆ ಕಳ್ಳಿನೇಟಿ ಅಂತ ಕರಿತೀವಿ. ನೋಡಿ ಯಾವ ರೀತಿ ಅಲೆ ಬಂದು ಹೊಡೀತಾ ಇದೆ. ಇಲ್ಲಿ ಪೂರಾ ಬಂಡೆ, ಇದು ಸುತ್ತಲೂ ಬಂಡೆ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನದ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಯಾವ ರೀತಿ ಅಲೆ ಬಂದು ಹೊಡಿತಾ ಇದೆ ನೋಡಿ. ಇಲ್ಲಿ ನೋಡಿ ಯಾವ ರೀತಿ ಸಮುದ್ರ ಕೊರತೆ, ಯಾವ ನಿಮ್ಗೆ ಎರಡು ಬಂಡೆಗಳನ್ನೇ ಬೇರೆ ಮಾಡಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎರಡು ಬಂಡೆಗಳನ್ನೇ ಬೇರೆ ಮಾಡಿಟ್ಟಿದ್ದೀನಿ. ನಾನು ನಿಮಗೆ ಅಲ್ಲಿ ಹೋಗಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಆ ಕಡೆ ಏನು ಗುರು, ನಮ್ಮೂರಿನ ಸಮುದ್ರ ತೀರ. ಆಹಾ, ಎಳೆಯೋಕ್ಕಾಗ ಇಲ್ಲಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮಡಿಗುಡ್ಡಿ ಅಂತೇಳಿ. ನಮ್ಮ ಕ್ಯಾಮರ್ದವ ಎಲ್ಲೋದ. ಕಡಲ್ ಕೊರತಕ್ಕೆ ಈ ರೀತಿ ಕಲ್ಲು ರೆಡಿಯಾಗಿದೆ. ಈಗ ನಾ ಇಲ್ಲಿ ನಿಂತ್ಕೊಳ್ತೀನಿ, ಅಲೆಗಳು ಬಂದು ಯಾವ ರೀತಿ ಅಪ್ಪಳಿಸ್ತವೆ ಅದನ್ನು ತೋರಿಸ್ತೀನಿ ನಿಮಗೆ. ಇದೀಗ ಬರ್ತಾ ಬರ್ತಾ ಅಂದರೆ ನೀರು ಏರ್ತದೆಯಲ್ಲ, ಅದಕ್ಕೆ ಈ ರೀತಿ ನೀರು ಬರ್ತಾ ಇದೆ ಇಲ್ಲಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನೀರು ಇರುವುದಿಲ್ಲ. ಜಳ್ಳಿ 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 ಒಂದು ಜಳ್ಳಿ ಹಿಡಿದು ತೋರಿಸ್ತೀನಿ ನಿಮಗೆ. ಹ್ಞೂ, ಓಡಾಯ್ತಾ? ಓಡಾಯ್ತು. ಬಂದ್ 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 ಬಂದ್. ಯೇ, ಏನು ಭಯ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಈ ರೀತಿ ವಾತಾವರಣ ಸೃಷ್ಟಿ ಮಾಡಿರೋದು ಸಮುದ್ರನೇ. ಇಲ್ಲಿ ಹೊಂಡ ಇದೆ, ಈಗ ನೋಡಿ ಏನಿಲ್ಲ. ಆದರೆ ಇಲ್ಲಿ ಬಂದಾಗ ನೀವು ಜಾಗ್ರತೆ ಆಗಿರಬೇಕು ಅಂತ ಯಾಕೆ ಅಂತ ಹೇಳಿದ್ರೆ, ಸೈಡೆಲ್ಲ ಹೋಗಬಾರ್ದು. ಬದಿಗೆ ಹೋದಂಗೂ ನಿಮಗೆ ಸೇಫ್ಟಿ ಕಮ್ಮಿನೇ. ಒಂದು ಸಲ ನೆಲಕ್ಕೆ ಬಿದ್ದರೆ ಮಾತ್ರ ಗೋವಿಂದ ಗೋವಿಂದ, ನಿಮ್ಮನ್ನ ಹುಡ್ಕೋಕ್ ಮತ್ತೆ ಬರೋಕ್ಕಾಗೋದಿಲ್ಲ. ಬೇರೆ ತವಲೆಲ್ಲರೂ ತಕೋಪ್ದೆ. ಈ ಸಮುದ್ರ ತೀರನೇ ಹಾಗೆ.
ಇದು ಮಡಿಗುಡ್ಡಿ, ನಮ್ಮೂರು ನಮ್ಮೂರು. ಈ ಮಡಿಗುಡ್ಡಿ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಗ್ಗೆ ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಅಲೆಗಳು ಕಾತರಿಸಿವೆ, ಭೂಮಿ ಅಪ್ಪಳಿಸಿದೆ, ಆ ವಿಧಿ ಕೂಡ ಕಂಪಿಸಿದೆ ತನ್ನದೇ ಬರಹಕ್ಕೆ. ಮನುಷ್ಯನ ಕಂಡಾಗ ಅಲೆಗಳು ಯಾವ ರೀತಿ ಬರ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮೂರಿನ ಸಮುದ್ರ ತೀರದಲ್ಲಿ ಕೊನೆಯಲ್ಲಿ ಬರುವಂತಹ ಮಡಿಗುಡ್ಡಿ. ಈ ಮಡಿಗುಡ್ಡಿ ಯಾವ ರೀತಿ ಇದೆ ಅಂತ ನೋಡಿ ನೀವು. ಸುತ್ತಲೂ ತೋರ್ಸು, ಹಗುರು ಹಗುರು ಹಗುರು. ಏನು ನೋಡಿದ್ರಲ್ಲ, ಇದೇ ಇದು. ಈ ಪ್ರದೇಶ ಇರುವುದು ಮುರುಡೇಶ್ವರದಿಂದ ಕೇವಲ ಐದು ಕಿಲೋಮೀಟ್ರ್. ಬೀಚ್ ರೋಡಿಂದ ಸೀದಾ ಬಂದರೆ ಈ ಒಂದು ಪ್ರದೇಶಕ್ಕೆ ನೀವು ಬರ್ತೀರಾ. ಈ ಸಮುದ್ರ ತೀರದ ಅಲೆಗಳು ಹೇಗೆ ಅಂತ ಹೇಳಿದ್ರೆ, ನಮ್ಮ ಜನನ ಮನುಷ್ಯರನ್ನ ಕಂಡು ಕೂಡ ಹೆಚ್ಚೆಚ್ಚು ಬರ್ತವೆ. ನಮ್ಮ ಚಾನಲ್ ಹೇಗೆ ಅಂತ ಹೇಳಿದ್ರೆ, ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಹೆಚ್ಚೆಚ್ಚು ವೀಡಿಯೋಗಳನ್ನು ಹಾಕ್ತೀನಿ. ಧನ್ಯವಾದ. ಸಮುದ್ರ ತೀರದ ಏಡಿ ಜೀವ ಬಿಟ್ಟಿದೆ ಪಾಪ. ಅಲೆಗಳ ಸೆಳೆತಕ್ಕೆ ಸಿಕ್ಕಿ ಇದ್ರ ಜೀವ ಹೋಗಿರ್ಬೋದು. ಯಾವ ರೀತಿಯಾಗಿದೆ ನೋಡಿ, ಇಲ್ಲಿ ನೋಡಿ. ಮನುಷ್ಯ ಕೂಡ ಹೀಗೆ ಯಾವುದೋ ಒಂದು ಕಾರಣಕ್ಕೆ ಸಮುದ್ರಕ್ಕೆ ಇಳಿದ್ರೆ, ನಿಮಗೆ ಏನಾದರೂ ಒಂದು ವೇಳೆ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಈ ರೀತಿ ಪ್ರಾಣವನ್ನು ಬಿಡ್ಬೋದು. ಜಾಗ್ರತೆಯಾಗಿರಿ. ಈಗ ನಿಮಗೇನು ನೋಡ್ತಿದ್ದೀರಲ್ಲ, ನಾವು ಹತ್ತಿರ ಹೋದರೆ ಓಡೋಗುತ್ತದು. ಸಮುದ್ರ ತೀರದ ಜಳ್ಳಿಗಳು. ಇದೊಂದು ರೀತಿಯ ಜಳ್ಳಿ, ಬಂಡೆಕಲ್ಲುಗಳ ಮೇಲೆ ಮಾತ್ರ ಕಾಣಿಸ್ಕೊಳ್ತವೆ. ತೋರಿಸ್ತೀನಿ ನಿಮಗೆ ನೋಡಿ, ಕಾಣಿಸ್ತಾ ಇದೆಯಾ? ಇವೇ ಸಮುದ್ರ ತೀರದ ಏಡಿಗಳು. ಇದಕ್ಕೆ ನೀವೇನಂತ ಕರಿತೀರಾ ಕಮೆಂಟ್ ಮಾಡ್ಬೋದು. ನೋಡಿ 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 ನೋಡಿ, ಬರ್ತಾ ಇದೆ ಬರ್ತಾ ಇದೆ. ಯಾ!